ಎಸ್, kalaburagi round-upಗೆ ಸ್ವಾಗತ. ನಾನು ಶುಭಾ ಎಂಪೋಲ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಇವತ್ತಿನ ಪ್ರಮುಖ ಸುದ್ದಿಗಳನ್ನ. ಲಾರಿ ಟ್ಯಾಂಕರ್ ಮುಖಾಮುಖಿ ಡಿಕ್ಕಿ ಸಂಭವಿಸಿ ಟ್ಯಾಂಕರ್ ಚಾಲಕ ಸ್ಥಳದಲ್ಲಿಯೇ ಮೃತಪಟ್ಟಿರುವ ಘಟನೆ ಕಲಬುರಗಿ ತಾಲೂಕಿನ ಗೊಬ್ಬರು ಕ್ರಾಸ್ ಬಳಿ ಬೆಳ್ಳಂಬೆಳಗ್ಗೆ ನಡೆದಿದೆ. ಟ್ಯಾಂಕರ್ ಚಾಲಕ ಅನಿಲ್ ಮೃತ ದುರ್ದೈವಿಯಾಗಿದ್ದು, ಟ್ಯಾಂಕರ್ ಅಫ್ಜಲ್ಪುರದ ಕಡೆ ಹೋಗುತ್ತಿತ್ತು ಎನ್ನಲಾಗಿದೆ. ಟ್ಯಾಂಕರ್ ನಿಯಂತ್ರಣ ತಪ್ಪಿ ಎದುರಿಗೆ ಬರುತ್ತಿದ್ದ ಲಾರಿ ಡಿಕ್ಕಿ ಹೊಡೆದಿದೆ. ಅಪಘಾತದಲ್ಲಿ ಲಾರಿ ಚಾಲಕನಿಗೆ ಗಂಭೀರ ಗಾಯಗಳಾಗಿದ್ದು, ಕಲಬುರಗಿಯ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ ಎಂದು ತಿಳಿದುಬಂದಿದೆ. ಈ ಕುರಿತು ದೇವಲಗಣಗಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಈಗ ಅಣ್ಣ ಇನ್ನೊಂದು ಲಾರಿ ಅಲ್ಲದಣ್ಣ ಫುಲ್ ಅಣ್ಣ.
ಪೊಲೀಸರ ಕಾಟಕ್ಕೆ ಬೇಸತ್ತು ವ್ಯಕ್ತಿಯೋರ್ವ ವಿಷ ಕುಡಿದು ಸಾಯ್ತೇನೆ ಎಂದು ವಿಡಿಯೋ ಮಾಡಿ ಹರಿಬಿಟ್ಟಿರುವ ಘಟನೆ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನಲ್ಲಿ ನಡೆದಿದೆ. ತಾಲೂಕಿನ ಬಟಗೇರ ಗ್ರಾಮದ ಸಂತೋಷ್ ಕುಮಾರ್ ಎಂಬ ವ್ಯಕ್ತಿ ವಿಡಿಯೋ ಮಾಡಿ ಕೈಯಲ್ಲಿ ವಿಷದ ಬಾಟಲಿ ಹಿಡಿದು ವಿಷ ಕುಡಿಯೋದಾಗಿ ಬೆದರಿಕೆ ಹಾಕಿದ್ದಾನೆ. ಸೇಡಂ ಪೊಲೀಸ್ ಠಾಣೆಯ ಪಿಎಸ್ಐ ಮತ್ತು ಕಾನ್ಸ್ಟೇಬಲ್ ಕಾಟಕ್ಕೆ ಸಾಯ್ತೇನೆ ಎಂದು ಸಂತೋಷ್ ಹೇಳಿದ್ದಾನೆ.
ಸಂತೋಷ್ ಕುಮಾರ್ ಚಂದ್ರಪ್ಪ ಬಟಗಿರೇಬಿ ಆಗಿದ್ದು, ಇಂದು ಬೆಳಗ್ಗೆ 9:30ಕ್ಕೆ ಬಾಲಕೃಷ್ಣ ರೆಡ್ಡಿ ಅವರು ಫೋನ್ ಮುಖಾಂತರ ಸ್ಟೇಷನ್ ಬಾರಪ್ಪ ಸಾಬ್ರು ಭೇಟಿಯಾಗಂತಂದು ಕರೆದುಕೊಂಡು ಹೋಗಿ ನನಗೆ ಏಕವಚನದಾಗ ಮಾತಾಡಿ PSI ಅವರು ನನಗೆ ಟಾರ್ಗೆಟ್ ಮಾಡಿ ನಿನಗೆ ಏನು ಬೇಕಾದ್ರೂ ಮಾಡ್ತೀನಿ, ನಿನ್ನ ಒಂದು ತಿಂಗಳು ನಾ ಡ್ಯೂಟಿ ಇರುತ್ತಾನ, ನಿನಗೆ ಎಲ್ಲಿ ಮುಟ್ಸೋದು ಮುಟ್ಟಿಸ್ತೀನಿ ಅಂತೇಳಿ ನನ್ನ ಜೀವ ಬೆದರಿಕೆ ಹಾಕಿದ್ದಾರೆ. ನನ್ನ ಸಾವಿಗೆ ಕಾರಣ PSI ಮತ್ತು ಬಾಲಕೃಷ್ಣ ರೆಡ್ಡಿ. ನಾ ಕುಡಿಯೋದು ಎಣ್ಣೆ ಒರಿಜಿನಲ್ ಎಣ್ಣೆ. ನನ್ನ ಸತ್ರ ಅವರೇ ಕಾರಣ, ಮತ್ತಾರಿಲ್ಲ ನನ್ನ ಸಾವಿಗೆ ಕಾರಣ.
ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ವಾಡಿ ಪಟ್ಟಣದಲ್ಲಿ ಎಐಡಿಎಸ್ಒ ಹಾಗೂ ಎಐಡಿವೈಒ ಸಂಘಟನೆಗಳ ವತಿಯಿಂದ ಸ್ವಾತಂತ್ರ್ಯ ಸಂಗ್ರಾಮ ಮಹಾನ್ ಕ್ರಾಂತಿಕಾರಿ ನೇತಾಜಿ SubhashChandraBose ಅವರ ಜಯಂತಿ ಆಚರಿಸಲಾಯಿತು. ಜಯಂತಿ ಪ್ರಯುಕ್ತ 15ಕ್ಕೂ ಹೆಚ್ಚು ಪ್ರೌಢಶಾಲೆಗಳ ಸಾವಿರಾರು ವಿದ್ಯಾರ್ಥಿಗಳು ನೇತಾಜಿ ಭಾವಚಿತ್ರ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಪಥಸಂಚಲನ ನಡೆಸಿಕೊಟ್ಟರು. ಮೆರವಣಿಗೆಯಲ್ಲಿ ನೇತಾಜಿ ಅವರ ಉತ್ತರಾಧಿಕಾರಿಗಳು ನಾವು, ಕ್ರಾಂತಿ ಚಿರಾಯುವಾಗಲಿ, ನೇತಾಜಿ ಅವರ ವಿಚಾರಧಾರೆಗಳು ಎಲ್ಲೆಲ್ಲೂ ಹರಡಲಿ ಎಂದು ವಿದ್ಯಾರ್ಥಿಗಳು ಘೋಷಣೆ ಕೂಗಿದರು.
ಭಾರತ ದೇಶದ ಸುಪುತ್ರರಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ರು ಒಬ್ಬರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ರು ಅವ್ರ ಬಾಲ್ಯ ಜೀವನ ಬಗ್ಗೆ ನಾನು ಹೇಳಿಕ್ ಹೋಗೋದಿಲ್ಲ, ಕೆಲವೊಂದು ಅಂಶಗಳನ್ನು ಮಾತ್ರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ರು ಹುಟ್ಟಿನಿಂದಲೇ ಕ್ರಾಂತಿ ಗುಣಗಳನ್ನ ತಗೊಂಡು ಬಾಳಿ ಬದುಕಿರೋರು ಅಂತ. ಹಾಗೆ ಕಟಕ್ನಲ್ಲಿ ಪ್ರೈಮರಿ ಸ್ಕೂಲ್ನಲ್ಲಿ ಇದ್ದಾಗ, ಪ್ರೈಮರಿ ಸ್ಕೂಲ್ನಲ್ಲಿ ಓದ್ತಾ ಇದ್ದಾಗ, ನೀವೆಲ್ಲ ಹೈಸ್ಕೂಲ್ ಮಕ್ಕಳು, ಪ್ರೈಮರಿ ಸ್ಕೂಲ್ ಮಕ್ಕಳು ಕಾಣ್ತಾ ಇಲ್ಲ, ನಾವು ಬಹುತೇಕವಾಗಿ ಪ್ರೌಢಶಾಲೆ ಮಕ್ಕಳು ಇದ್ದಾವ ಅಂತೇಳಿ ನಾನು ಭಾವಿಸ್ತೇನೆ. ಪ್ರಾಥಮಿಕ ಹಂತದಲ್ಲಿದ್ದಾಗ ಸುಭಾಷ್ ಚಂದ್ರ ಬೋಸ್ರು ಬ್ರಿಟಿಷ್ ಶಾಲೆಯಲ್ಲಿ ಓದ್ತಿದ್ದಾಗ ಬ್ರಿಟಿಷ್ ಮಕ್ಕಳಿಗೆ ಭಾರತೀಯರ ಮಕ್ಕಳಿಗೆ ಇರ್ತಕ್ಕಂಥ ಅಂತರ ಅವಾಗೇ ಕಂಡುಕೊಳ್ತಾರೆ. ಅಂದ್ರೆ ಅವ್ರಿಗೊಂದು ನ್ಯಾಯ, ನಮಗೊಂದು ನ್ಯಾಯ ಯಾಕೆ ಅಂತ ಪ್ರಶ್ನಿಸುವ ಗುಣ ಪ್ರೈಮರಿ ಹಂತದಲ್ಲಿ ಬರ್ತದೆ. ಅಂದಾಗ ಅವರಲ್ಲಿ ಕಿಚ್ಚು ಆರಂಭ ಆಯಿತು ಅಂತ, ಕಿಚ್ಚು ಆರಂಭ ಆಗಿದೆ ಅಂತ ಅರ್ಥ. ಆ ಆರಂಭದ ಕಿಚ್ಚಿನ ಜೊತೆಗೆ ದೇಶದ ಓದ್ತಾ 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 ದೇಶದ ದಾರಿದ್ರ್ಯ, ದೇಶದಲ್ಲಿರ್ತಕ್ಕಂಥ ಅನಾಚಾರ, ದೇಶದಲ್ಲಿರ್ತಕ್ಕಂಥ ಸಾಮಾಜಿಕ ವ್ಯವಸ್ಥೆ, ದೇಶದಲ್ಲಿರ್ತಕ್ಕಂಥ ಶೈಕ್ಷಣಿಕ ವ್ಯವಸ್ಥೆ, ಇವೆಲ್ಲ ಗಮನಿಸ್ತಾರೆ. ಈ ಎಲ್ಲ ಗಮನಿಸಿ ಈ ದಾರಿದ್ರ್ಯ ಯಾರಿಂದ ಇದೆ, ಯಾರು ನಮ್ಮನ್ನು ಆಳ್ತಾ ಇದ್ದಾರ, ಆಳೋರಿಂದಲೇ ನಮಗೆ ದಾರಿದ್ರ್ಯ ಬಂದಿದ್ದು, ಆಳೋರಿಂದಲೇ ನಮಗೆ ದಾರಿದ್ರ್ಯ ಬಂದಿದ್ದು, ದರಿದ್ರತನ ಬಂದಿದ್ದು, ಬಡತನ ಬಂದಿದ್ದು, ಅನಾಚಾರಕ್ಕೀಡಾದದ್ದು. ಇವರನ್ನ ಹೊಡೆದೋಡಿಸ್ಬೇಕು ಅಂತಕ್ಕಂಥದ್ದ ನಿರ್ಧಾರ ಮಾಡಿ ಪಣ ತೊಟ್ಟರು ಅವರು. ಅವತ್ತೆ ಈ ದಾರಿದ್ರ್ಯತನ ಹೋಗಲಾಡಿಸುವವರೆಗೆ ನಾನು ಸಾಯಬಾರದು, ಅವರೊಂದು ಗುರಿ. ಅವತ್ತೇ ಅವರು ನಿರ್ಧಾರ ಮಾಡಿದ್ರು, ಮನಸ್ಸಿನಲ್ಲಿ ನಿರ್ಧಾರ ಮಾಡಿದ್ರು, ಹೋರಾಟದ ಬದುಕನ್ನು ಕಂಡುಕೊಳ್ಬೇಕಂತ ಹೇಳಿ ನಿರ್ಧಾರ ಮಾಡಿದ್ರು, ಸಾಮಾಜಿಕವಾಗಿ ಏನಾದರೂ ಬದಲಾವಣೆ ಮಾಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ರು. ಈ ವಿಷಯ ಅವ್ರಿಗೆ ಅಪ್ಪರಿಗೆ ಬರಲಿಲ್ಲ, ಈ ವಿಷಯ ಅವ್ರ ಅಪ್ಪರಿಗೆ ಗೊತ್ತಾಗ್ಲಿಲ್ಲ. ನಾನು ಒಬ್ಬ ಮಗನನ್ನ ದೊಡ್ಡ ಅಧಿಕಾರಿಯನ್ನಾಗಿ ಮಾಡಬೇಕು, ದೇಶದ ಹೆಸರುವಾಸಿ ತಂದೆಯವರು ಇಲ್ಲಿದ್ರೆ ಅಭ್ಯಾಸ ಆಗ್ತಾ ಇಲ್ಲ, ಅಭ್ಯಾಸ ಆಗ್ತದೆ ಇಲ್ಲೋ, ಈ ಮಗನನ್ನ ವಿದೇಶ ಕಳಿಸಿ ವಿದೇಶ ಶಿಕ್ಷಣ ಪಡ್ಕೊಂಡು ಒಬ್ಬ ಈ ಭಾರತ.
Kalaburagi ನಗರದ ಚಂದ್ರಶೇಖರ್ ಪಾಟೀಲ್ ಕ್ರೀಡಾಂಗಣದಲ್ಲಿ ಕಲಬುರಗಿ ಜಿಲ್ಲಾ ಪಂಚಾಯತ್ ಮತ್ತು ಆರ್.ಡಿ.ಪಿ.ಆರ್ ಅಧಿಕಾರಿ ಮತ್ತು ನೌಕರರ ಸಂಘಗಳ ಸಂಯುಕ್ತಾಶ್ರಯದಲ್ಲಿ ಇಂದಿನಿಂದ 3 ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿರುವ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಕ್ರೀಡಾಕೂಟವನ್ನು ಆಕಾಶದಲ್ಲಿ ಬಲೂನ್ ಹಾರಿಸುವ ಮೂಲಕ ಡಿಸಿ ಫೌಜಿಯಾ ತರ್ನುಂ ಉದ್ಘಾಟಿಸಿದರು. ವಿಶ್ವವಿದ್ಯಾಲಯವು ಉತ್ತಮ ಮತ್ತು ಸಮಾಜಕ್ಕೆ ಅಗತ್ಯವಿರುವ ನುರಿತ ಪದವೀಧರರನ್ನು ಉತ್ಪಾದಿಸಬೇಕು ಎಂದು ಸಿಯುಕೆಯ ಗೌರವಾನ್ವಿತ ಕುಲಪತಿ ಪ್ರೊಫೆಸರ್ ಭಟ್ಟು ಸತ್ಯನಾರಾಯಣ್ ಹೇಳಿದರು. ಅವರು ಸಿಯುಕೆಯಲ್ಲಿ ಸಿಯುಕೆ ಮತ್ತು Multi Commodity Exchange India Limited Mumbai ನಡುವಿನ ಶೈಕ್ಷಣಿಕ ಒಡಂಬಡಿಕೆ ಮತ್ತು ವ್ಯವಹಾರ ಅಧ್ಯಯನ ವಿಭಾಗವು ಆಯೋಜಿಸಿದ ಎನ್ಇಪಿ 2020-20 ಇಂಡಸ್ಟ್ರಿ ಅಕಾಡೆಮಿಯ ಇಂಟರ್ಫೇಸ್ ಸಮ್ಮೇಳನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಅವರು ಮುಂದುವರೆದು ಮಾತನಾಡಿ, ವಿಶ್ವವಿದ್ಯಾಲಯಗಳ ಪಠ್ಯಕ್ರಮವನ್ನು ತೀವ್ರ ಗತಿಯಲ್ಲಿ ಬದಲಾಗುತ್ತಿರುವ ಉದ್ಯಮದ ಅಗತ್ಯಗಳಿಗೆ ಹೊಂದಿಕೊಳ್ಳುವಂತೆ ನವೀಕರಿಸಬೇಕು. ಆಗ ಮಾತ್ರ ನಾವು ಅಗತ್ಯವಿರುವ ಮಾನವ ಶಕ್ತಿಯನ್ನು ಉತ್ಪಾದಿಸಬಹುದು. ಈ ರೀತಿಯ ಶೈಕ್ಷಣಿಕ ಒಡಂಬಡಿಕೆಗಳು ನಮ್ಮ ವಿದ್ಯಾರ್ಥಿಗಳಿಗೆ ಇಂಟರ್ನ್ಶಿಪ್ ತರಬೇತಿ ಮತ್ತು ಉದ್ಯೋಗಾವಕಾಶಗಳಿಗೆ ಸಹಾಯ ಮಾಡುತ್ತದೆ. ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವ ಮತ್ತು ಕಾರ್ಯಸಾಧ್ಯವಾಗಿರುವಂತಹ ಸಂಸ್ಥೆಗಳೊಂದಿಗೆ ಮಾತ್ರ ನಾವು ಶೈಕ್ಷಣಿಕ ಒಡಂಬಡಿಕೆಗಳಿಗೆ ಸಹಿ ಹಾಕಬೇಕು. 1991ರ ನಂತರ ಭಾರತವು ಬಹಳಷ್ಟು ಬದಲಾಗಿದೆ ಮತ್ತು ನಾವು ಈಗ ವಿಶ್ವದ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕತೆಗಳಲ್ಲಿ ಒಂದಾಗಿದ್ದೇವೆ. ವಿಶ್ವವಿದ್ಯಾನಿಲಯಗಳು ಈ ಬದಲಾವಣೆಗಳನ್ನು ಅಳವಡಿಸಿಕೊಳ್ಳಬೇಕು ಮತ್ತು ಆರ್ಥಿಕತೆಯ ಅಗತ್ಯಗಳನ್ನು ಪೂರೈಸಲು ಕೌಶಲ್ಯಪೂರ್ಣ ಮಾನವ ಶಕ್ತಿಯನ್ನು ಒದಗಿಸಬೇಕು. ಇಂತಹ ಶೈಕ್ಷಣಿಕ ಒಡಂಬಡಿಕೆಗಳು ಈ ನಿಟ್ಟಿನಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ ಎಂದು ಅವರು ಹೇಳಿದರು. ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನ ದಾಡ್ಗಿ ಗ್ರಾಮದಲ್ಲಿ ಬಸವೇಶ್ವರ ಪ್ರತಿಮೆಗೆ ಧ್ವಂಸ ಮಾಡಿರುವ ಘಟನೆ ಹಾಗೂ ಕಲಬುರಗಿ ಜಿಲ್ಲೆಯ ಜೇವರ್ಗಿಯಲ್ಲಿ ಅಪ್ರಾಪ್ತ ಬಾಲಕಿ ಶವ ಪತ್ತೆ ಖಂಡಿಸಿ ವೀರಶೈವ ಲಿಂಗಾಯತ ಸಮಾಜ ಹಾಗೂ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಬುಧವಾರ ಹಮ್ಮಿಕೊಂಡ ಕಾಳಗಿ ಬಂದ್ ಸಂಪೂರ್ಣ ಯಶಸ್ವಿಯಾಯಿತು. ಬೆಳಗ್ಗೆ 6 ಗಂಟೆಯಿಂದಲೇ ಪ್ರತಿಭಟನಾಕಾರರು ರಸ್ತೆಗಿಳಿದು ಹಳೆ ಬಸ್ ನಿಲ್ದಾಣ ಅಂಬೇಡ್ಕರ್ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟಿಸಿದರು. ಎಲ್ಲ ಅಂಗಡಿ ಮುಂಗಟ್ಟುಗಳು ಮುಚ್ಚಿದವು. ಬಸ್ ಮತ್ತಿತರ ವಾಹನ ಸಂಚಾರ ಸಂಪೂರ್ಣ ಸ್ಥಗಿತವಾಗಿತ್ತು. ಶಾಲಾ ಕಾಲೇಜುಗಳಿಗೆ ರಜೆ ನೀಡಲಾಗಿತ್ತು. ಹಳೆ ಮತ್ತು ಹೊಸ ಬಸ್ ನಿಲ್ದಾಣ, ಮುಖ್ಯ ಬಜಾರ್ ಜನರ ಓಡಾಟವಿಲ್ಲದೆ ಬಿಕೋ ಎನ್ನುತ್ತಿದ್ದವು. ಕಾಳಗಿಯಿಂದ ಕಲಬುರಗಿ ಚಿಂಚೋಳಿ ಮಾರ್ಗದಲ್ಲಿ ಬಸ್ ಸಂಚಾರ ಸ್ಥಗಿತಗೊಂಡಿದ್ದರಿಂದ ಪ್ರಯಾಣಿಕರು ಪರದಾಡಿದರು. ಮಕ್ಕಳಿಗೆ ಪಾಠ ಪ್ರವಚನದ ಜೊತೆಗೆ ಆಟೋಟ ಸ್ಪರ್ಧೆಗಳು ಕೂಡ ಅವಶ್ಯಕ. ಆಟ ಯೋಗದಿಂದ ಮಕ್ಕಳಲ್ಲಿ ಏಕಾಗ್ರತೆ ಹೆಚ್ಚುತ್ತದೆ. ಸೋಲು ಗೆಲುವನ್ನು ಸಮವಾಗಿ ಸ್ವೀಕರಿಸುವ ಮನೋಭಾವ ಬೆಳೆಯುತ್ತದೆ. ಆದ್ದರಿಂದ ಪಾಠದ ಜೊತೆಗೆ ಆಟೋಟಗಳಿಗೂ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಶಾಲಾ ಶಿಕ್ಷಣ ಇಲಾಖೆ ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿ ರಾಜಶೇಖರ್ ಗೋನಾಯಕ್ ಹೇಳಿದರು.
ಕಲಬುರಗಿಯಲ್ಲಿ ಇಲ್ಲಿನ ಶ್ರೀಗುರು ಸ್ವತಂತ್ರ ಪದವಿ ಪೂರ್ವ ವಿಜ್ಞಾನ ಕಾಲೇಜಿನಲ್ಲಿ 2024-25ನೇ ಸಾಲಿನ ಬೀದರ್, ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗಳ ಕ್ಲಸ್ಟರ್ ಮಟ್ಟದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರುಗಳಿಗೆ ಕನ್ನಡ ಭಾಷೆ ಮತ್ತು ರಾಜ್ಯಶಾಸ್ತ್ರ ವಿಷಯಗಳ ಮೇಲೆ 2 ದಿನಗಳ ಕಾಲ ಪುನಶ್ಚೇತನ ತರಬೇತಿ ಕಾರ್ಯಾಗಾರ ಜರುಗಿತು. ಕಾರ್ಯಾಗಾರ ಉದ್ಘಾಟಿಸಿ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಅಶೋಕ್ ಶಾಸ್ತ್ರಿ ಅವರು ಮಾತನಾಡಿ, ಮಕ್ಕಳ ಬೌದ್ಧಿಕ ಮತ್ತು ಅಂಕ ಗಳಿಸುವುದಕ್ಕೆ ಹೆಚ್ಚಿನ ಪಾತ್ರ ಉಪನ್ಯಾಸಕರದ್ದಾಗಬೇಕು. ಈ ನಿಟ್ಟಿನಲ್ಲಿ ಒಳ್ಳೆಯ ಚಿಂತನ ಮಂಥನವಾಗಬೇಕು ಎಂದರು. ಶ್ರೀಗುರು ಕಾಲೇಜಿನ ಕಾರ್ಯದರ್ಶಿ ನಿತಿನ್ ವಿ ನಾಯಕ್ ಅವರು ಮಾತನಾಡಿ, ಇಂಥ ಮಹತ್ವದ ಕಾರ್ಯಾಗಾರ ಮೂಲಕ ಈ ಭಾಗದ ಶೈಕ್ಷಣಿಕ ಮಟ್ಟ ಸುಧಾರಿಸಲು ಸಾಧ್ಯವಾಗಲಿದೆ. ವಿದ್ಯಾರ್ಥಿಗಳು ಮತ್ತು ಉಪನ್ಯಾಸಕರಲ್ಲೂ ಪುನಶ್ಚೇತನ ಮತ್ತು ಪರೀಕ್ಷಾ ತಯಾರಿ ಅಗತ್ಯವಿದೆ ಎಂದರು. ಸೆಂಟ್ ಮೇರಿ ಶಾಲೆಯಲ್ಲಿ ಕಾರ್ಮೆಲ್ ಜ್ಯೋತಿ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ನ ಘಟಕ ಸನ್ನಿಧಿ ಸಮಾಜ ಸೇವಾ ಕೇಂದ್ರ ಕಡಗಂಚಿ ಮತ್ತು ಸುಜಾನಿ ತಾಯಿ ಮತ್ತು ಶಿಶುವಿನ ಆಸ್ಪತ್ರೆ ಕಲಬುರಗಿ ಇವರ ಸಹಯೋಗದಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಯಶಸ್ವಿಯಾಗಿ ಆಯೋಜಿಸಲಾಯಿತು. ಶಿಬಿರದ ಉದ್ದೇಶ ಆರೋಗ್ಯ ಜಾಗೃತಿಯನ್ನು ಹೆಚ್ಚಿಸುವುದು ಮತ್ತು ವಿದ್ಯಾರ್ಥಿಗಳಿಗೆ ಅಗತ್ಯವಿರುವ ವೈದ್ಯಕೀಯ ಸೇವೆಗಳನ್ನು ಒದಗಿಸುವುದಾಗಿತ್ತು. ಕಾರ್ಯಕ್ರಮವನ್ನು ಕಾರ್ಮೆಲ್ ಜ್ಯೋತಿ ಟ್ರಸ್ಟ್ನ ಕಾರ್ಯದರ್ಶಿ ಫಾದರ್ ವಿಲಿಯಂ ಮಕ್ಕಳಿಗೆ ಆರೋಗ್ಯದ ಮಹತ್ವ ಕುರಿತು ಸಂದೇಶ ನೀಡುವ ಮೂಲಕ ಉದ್ಘಾಟಿಸಿದರು. ಫಾದರ್ ಬಾಬು ಸೆಂಟ್ ಮೇರಿ ಶಾಲೆಯ ವ್ಯವಸ್ಥಾಪಕರು ಪಾಲಕರಿಗೆ ಉತ್ತಮ ಆಹಾರ ಸೇವನೆ ಮತ್ತು ಮಕ್ಕಳಲ್ಲಿ ಜಂಕ್ ಫುಡ್ ಸೇವನೆ ತಪ್ಪಿಸುವ ಪ್ರಾಮುಖ್ಯತೆಯನ್ನು ವಿವರಿಸಿದರು. ಶಾಲೆಯ ಮುಖ್ಯೋಪಾಧ್ಯಾಯಿನಿ ಸಿಸ್ಟರ್ ಜೂಲಿಯಾನ್ ಕಾರ್ಯಕ್ರಮದ ಯಶಸ್ಸಿಗೆ ತಮ್ಮ ಸಹಕಾರ ನೀಡಿದರು. ಶಿಬಿರದಲ್ಲಿ ಸುಜಾನಿ ಆಸ್ಪತ್ರೆಯ ಡಾಕ್ಟರ್ ಸಾಕ್ಷಿ, ಡಾಕ್ಟರ್ ನಬಿ ತಪಾಸಣೆ ನಡೆಸಿ ಅಗತ್ಯವಿದ್ದವರಿಗೆ ಉಚಿತ ಔಷಧಗಳನ್ನು ವಿತರಿಸಿದರು. ಕೊನೆಯದಾಗಿ ಶ್ರೀ ವೆಂಕಟೇಶ್ ಮಕ್ಕಳ ಆರೈಕೆಯ ಕುರಿತು ಪಾಲಕರಿಗೆ ಅಮೂಲ್ಯ ಸಲಹೆಗಳನ್ನು ನೀಡಿದರು. ಇವಾಗಿದ್ದವು ಇವತ್ತಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗೋಣ kalaburagi ROUND-UP ಅಲ್ಲಿ. ನಮಸ್ಕಾರ.